chandrachood ಅನ್ನೋರು ಅವ್ರದ್ದೇ ಆದ ಒಂದು ಯೂಟ್ಯೂಬ್ನಲ್ಲಿ ನನ್ನ ಬಗ್ಗೆ ಅವರಿಗೆ ಯಾವುದೇ ಹಕ್ಕಿಲ್ಲದೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ನಾನು ಜೀವನದಲ್ಲಿ ಆನ್ಸರ್ ಕೊಡಬೇಕಾಗಿರೋದು ಇಬ್ಬರಿಗೇನೆ, ಒಂದು ನನ್ನ ಹೆಂಡತಿ ಮಕ್ಕಳಿಗೆ, ಇನ್ನೊಂದು ನನ್ನನ್ನು ನಂಬಿ ಸಾಲ ಕೊಟ್ಟಿರೋರಿಗೆ. ಅವರಿಬ್ಬರು ಬಿಟ್ಟರೆ ಬೇರೆ ಯಾರಿಗೂ ಆನ್ಸರ್ ಕೊಡೋ ಅಗತ್ಯ ಇಲ್ಲ. ಬಟ್ ನಿಮ್ಮ ಮುಂದೆ ಯಾಕೆ ಬಂದಿದ್ದೀನಿ ಅಂತಂತಂದರೆ ಇದಕ್ಕೊಂದು ಕ್ಲಾರಿಟಿ ಕೊಟ್ಟರೇ ಸರಿ ಹೋಗೋದು ಅಂತೇಳಿ ನಾನು ಸೋಮವಾರನೇ ಕೊಡೋಕೆ ರೆಡಿ ಇದ್ದೆ. ಯಾಕೆ ಅಂತ ತಮ್ಗೆ ತಿಳಿಸಿದ್ದೀನಿ. ತದನಂತರ ಅವರು ಒಂದೊಂದೇ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾ ಇದ್ದಾರೆ, ಅದಂತೆ ಇದಂತೆ, ಅವ್ರಿಗೂ ಇದಕ್ಕೂ ಏನು ಸಂಬಂಧ? ಫಸ್ಟ್ ಆಫ್ ಆಲು ನನ್ನ ರಾಂಬಾಬು ಪ್ರೊಡಕ್ಷನ್ಸ್ ಪಿಕ್ಚರ್, ನನ್ನ ಚಿತ್ರ ಕೋಟಿಗೊಬ್ಬ 2, ಕೋಟಿಗೊಬ್ಬ 3, ಇದರಲ್ಲಿ ಅವರು ಯಾವುದಾನ ರೀತಿ ನನಗೆ ಸಹಾಯ ಮಾಡಿದಾರಾ, ಇಲ್ಲ ಟೆಕ್ನಿಷಿಯನ್ ಆಗಿ ಏನಾದರೂ ಕೆಲಸ ಮಾಡಿದಾರಾ, ಇಲ್ಲ ಯಾರಿಗಾನ ಟೀ ಕೊಟ್ಟಿದ್ದಾರಾ, ಯಾರಿಗಾನ ಕಾಸ್ಟ್ಯೂಮ್ ಹಾಕಿದಾರಾ? ಒಬ್ಬ ವ್ಯಕ್ತಿ ಸುಮ್ಮನೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಯಾರು ರೈಟ್ಸ್ ಕೊಟ್ಟರು? ಇವರು ಪತ್ರಕರ್ತರು ಆಗಿದ ತಕ್ಷಣವೇ ಊಹಾಪೋಹ ಕೂತ್ಕೊಂಡು ನಾನು ಅದಂತೆ ಇದಂತೆ, ಯಾರು ನನಗೆ ಸಹಾಯ ಮಾಡಿದರೆ ಅವ್ರ ಬಗ್ಗೆ ನನಗೇನಿರಬೇಕು ಅದು ನನ್ನ ಮನಸ್ಸಲ್ಲಿರುತ್ತೆ. ಕೊಟ್ರಂತೆ ಬಿಟ್ಟು ಇವ್ರಿಗೆ ಯಾಕೆ
ಸರ್, ಈಗ ಏನ್ ಮಾತಾಡ್ರ ಅವ್ರು ನಮ್ಗೆ ಗೊತ್ತಿಲ್ಲ ಸರ್. ಅವ್ರು ನಾವು ಯೂಟ್ಯೂಬ್ ಚಾನಲ್ ನಾವು ನೋಡಿಲ್ಲ. ಫಸ್ಟ್ ಅವ್ರು ಏನ್ ಮಾತಾಡಿದ್ರು ಅದಕ್ಕೆ ನೀವೇನ್ ಉತ್ತರ ಕೊಡಿ ಅದನ್ನ ಹೇಳ್ತಾ ಬನ್ನಿ.
ಅವರು ಹೇಳ್ತಾರೆ ದುಡ್ಡು ಬಿಟ್ಬಿಟ್ರಂತೆ, ದುಡ್ಡು ಕೊಟ್ಬಿಟ್ರಂತೆ, ನಿಮ್ಗೆ ಹಂಗೆ ಹೆಲ್ಪ್ ಮಾಡಿದ್ರಂತೆ. ನಾನು ಇಲ್ಲಿ ವೈಯಕ್ತಿಕವಾಗಿ ಯಾರನ್ನೂ ಟಾರ್ಗೆಟ್ ಮಾಡೋಕ್ಕೆ ಬಂದಿಲ್ಲ, ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ. ನಾನು ಅವರು ಕೇಳಿರೋ ಕ್ವಶನ್ಗಳಿಗಷ್ಟೇ ನಾನು ಆನ್ಸರ್ ಕೊಡ್ತಾ ಇದ್ದೀನಿ. ತಾವು ಇದನ್ನು ನೋಡಿರ್ತೀರ. ನನಗೆ ದುಡ್ಡು ಬಿಟ್ಟರೋ ಇಲ್ಲ ನಾನು ದುಡ್ಡು ಕೊಟ್ಟನೋ, ಆ ಎರಡು ಸಿನಿಮಾಗಳಿಗೆ ಸಂಬಂಧಪಟ್ಟಂತೆ 4 ಜನ ಮಾತ್ರ ನನಗೆ 4 ಗೋಡೆಗಳ ಮಧ್ಯದಲ್ಲಿ ನಡೆದಿರುತ್ತೆ.
ಯಾವ ಪಿಕ್ಚರ್ ಸರ್ ಇದು?
ಸರ್, ಯಾವ ಸಿನಿಮಾ, ಯಾವ ದುಡ್ಡು ಯಾರಿಗೆ?
ಕೋಟಿಗೊಬ್ಬ 2, ಕೋಟಿಗೊಬ್ಬ 3, ಆ ಚಿತ್ರದ ನಾಯಕ ನಟರು, ಆ ಚಿತ್ರದ ಮ್ಯಾನೇಜರ್ಗಳು ಯಾರಿದ್ರು ಅವ್ರಿಗೂ ನನಗೂ 4 ಜನಕ್ಕೆ ಅಷ್ಟೇ ಗೊತ್ತಿರುತ್ತೆ. ಇವ್ರಿಗೆ ಸಂಬಂಧ ಇಲ್ಲದೆ ಇರೋ ವಿಷಯ. ಇವ್ರು ಅದನ್ನು ಅಂತೆ ಕಂತೆ ಇವ್ರಿಗೆ ಯಾರನ್ನ ಹೇಳಿದ್ರ ಕೂತ್ಕೊಂಡು ಮಾತಾಡು ಅಂತ? ಇವ್ರು ಯಾರು? ಇವರು ಫಸ್ಟ್ ಆಫ್ ಆಲ್ ಇವ್ರ ಜೀವನ ಚರಿತ್ರೆ ಏನು ಅಂತ ನಾನು ಹೇಳಬೇಕಾಗುತ್ತೆ, ನಮಗೆ ಬೇಡ. ಇವರು ಸತ್ಯ ಹರಿಶ್ಚಂದ್ರನ ತುಂಡು ಅನ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿದ್ದು? ನಾನು ಶಿಖಂಡಿ ಅಂತ ಹೇಳ್ತಾರೆ. ನನಗೆ ನನ್ನ ಹೆಂಡತಿ ಒಬ್ಬಳೇ ಇರೋದು, ನನಗೆ 2 ಹೆಣ್ಮಕ್ಳಿದ್ದಾರೆ. 33 ವರ್ಷ ಆಗಿದೆ ನಾನು ಮದುವೆ ಮಾಡಿಕೊಂಡು, ಅವ್ರ ಜೊತೆ ಚೆನ್ನಾಗಿದ್ದೀನಿ. ನಾನೇನೋ ಮನೆ ತೊಗೊಂಡಿದ್ದೀನಿ ಸ್ವಾಮಿ, ನಾನು ಮನೆ ಮಾರಿದ್ದೀನಿ ಸ್ವಾಮಿ. ಜನವರಿ 30ನೇ ತಾರೀಕು ನಾನು ಕೋಟಿಗೊಬ್ಬ ವಿಷ್ಣುವರ್ಧನ್ ಸಾರ್ ಪಿಕ್ಚರ್ ಮಾಡಿಬಿಟ್ಟು ತಗೊಂಡಿದ್ದಂಥ ಮನೇನ ನಾನು ಮಾರಿದ್ದೀನಿ. ರಿಜಿಸ್ಟ್ರೇಷನ್ ದಿನ ಹೇಳ್ತಾ ಇದ್ದೀನಿ, ಜನವರಿ 30. ಮನೆ ಕಟ್ಟಿದ್ದೀನಿ ಅಂತಾರಲ್ಲ, ನಾನು ಕಷ್ಟಪಟ್ಟು ಬೆವರು ಸುರಿಸಿ ಬ್ಯಾಂಕಲ್ಲಿ ಲೋನ್ ಇದೆ ನನಗೆ.
ನನ್ನ ಮಗಳು ಫಾರಿನಲ್ಲಿ ಓದ್ತಾ ಇದ್ದಾಳೆ ಅಂತಂತ ಹೇಳ್ತಾ ಇದ್ದಾರೆ ಇವರು. ಯಾರನ್ನ ಚಾರಿಟೇಬಲ್ ಟ್ರಸ್ಟಿಂದ ದುಡ್ಡು ತಗೊಂಡು ನನ್ನ ಹೆಂಡತಿ ಸಂಸಾರನ, ನನ್ನ ಮಕ್ಕಳನ್ನ ಓದನ್ನ ಏನನ್ನ ಓದ್ಸಿದ್ದೀನ? ನಾನು 34 ವರ್ಷ ಆಯಿತು ಸಿನಿಮಾ ಇಂಡಸ್ಟ್ರಿಗೆ ಬಂದು. 34 ವರ್ಷದಲ್ಲಿ ನಾನು 75 ರೂಪಾಯಿ ಕಾಪಿ ಲೋಟ ತೊಳೆಯೋಕೆ ಬಂದು ಆಫೀಸ್ ಬಾಯ್ ಕೆಲಸ ಮಾಡಿದ್ದೀನಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. 65-70 ಕೋಟಿ ರೂಪಾಯಿ ಸಿನಿಮಾ ಮಾಡೋ ಲೆವೆಲ್ಗೆ ಬೆಳೆದಿದ್ದೀನಿ ಅಂತ ಸ್ವಾಭಿಮಾನದಿಂದ ನಾನು ಹೇಳ್ಕೊತೀನಿ. ವೀರಸ್ವಾಮಿ ಅವರು ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ಕೂಡ ದೊಡ್ಡ ಮಟ್ಟದಲ್ಲಿ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ರು. ಯಾಕೆ ಬೇರೆಯವ್ರು ಯಾರು ಸಿನಿಮಾ ಮಾಡಬಾರ್ದಾ? ಇಲ್ಲ ನಿಮ್ಮ ಹತ್ರ ನಾನೇನಾದರೂ ದುಡ್ಡು ತೊಗೊಂಡಿದ್ದೀನ, ಸಾಲ ಮಾಡಿದ್ದೀನ? ನಿಮಗೆ ಯಾಕೆ ಇಲ್ದೇ ಇರೋ ಉಸಾಬರಿ? ನಿಮ್ಮ ಚರಿತ್ರೆ ಏನು ಅಂತ ನೀವು ನೋಡ್ಕೊಳ್ಳಿ. ಇನ್ನೊಬ್ಬರಿಗೆ ಬುದ್ಧಿ ಹೇಳೋದು, ನಾನು ಅಲ್ಲಿ ಕೂತಿದ್ದೆ, ನಿಮಗೆ ಯಾರೇ ನನಗೆ ಯಾರನ್ನ ಸಹಾಯ ಮಾಡ್ತಾರೆ, ಯಾರನ್ನ ಸಾಲ ಕೊಡ್ತಾರೆ, ಅದು ನನ್ನ ಇಚ್ಛೆ. ಸಾಲ ತಗೊಂಡ್ರೆ ಬಡ್ಡಿ ಕಟ್ಟೋದು ತೀರ್ಸೋದು ನನ್ನ ಜವಾಬ್ದಾರಿ. ಜಸ್ಟಿಸ್ಗಿದ್ದೀನಿ ಅಂತೀರಲ್ಲ, ನಿಮ್ಮ ಜಸ್ಟಿಸ್ನ ನಾನು ತೆಗಿಬೇಕಾಗುತ್ತೆ. ನನಗೇನು ಇಲ್ಲೇನು ಭಯ ಪಟ್ಕೊಂಡು ಜೀವನ ಮಾಡಬೇಕು, ಅವ್ರು ಇವ್ರಿಗೆ ಎತ್ಕಟ್ಕೊಂಡು ಯಾರೋ ಒಬ್ರು ಕೂಗ್ತಾರೆ ಮಾಡ್ತಾರೆ, ಫೋನ್ ಕಾಲ್ಸ್ ಮಾಡಿ, ಇದಕ್ಕೆ ಯಾವುದಕ್ಕೂ ನಾನು ಎದುರೋದಿಲ್ಲ. ನನ್ನ ಪರ ನನಗೆ ನ್ಯಾಯ ಇದೆ, ನಾನು ಕೊಡೋದು ಬಿಡೋದು ಅದು ನನಗೆ ಸೇರಿದ್ದು. ಅದನ್ನು ಬಿಟ್ಬಿಟ್ಟು ನೀವು ಇಲ್ಲದೇ ಇರೋ ಸಲ್ಲದೇ ಇರೋ ಚಾರಿಟೇಬಲ್ ಟ್ರಸ್ಟಿಂದ ನಾನೇನು ತೊಗೊಂಡಿಲ್ಲ ಸ್ವಾಮಿ ದುಡ್ಡು. ನಾನು 89ರಲ್ಲೇನು ಫಸ್ಟ್ ಪಿಕ್ಚರ್ ಮಾಡಿದವರು, ನಾನು ಫಸ್ಟ್ ಪಿಕ್ಚರಲ್ಲೇನು ಮಲ್ಟಿ ಸ್ಟಾರ್ ಕ್ಯಾಸ್ಟ್ ಪಿಕ್ಚರ್ ಮಾಡಿದವನು. ರಾತ್ರಿ 2 ಗಂಟೆನಲ್ಲಿ ನನಗೆ ಫೈನಾನ್ಷಿಯರ್ಗಳು ದುಡ್ಡನ್ನ ಕೇಳಿದ ತಕ್ಷಣ ತಂದು ಕೊಡ್ತಿದ್ರು ಅಂತ ಒಂದು ನಂಬಿಕೆ ಉಳಿಸ್ಕೊಂಡವನು.